ಇಲ್ಲಿ ಇಲ್ಲಿ ಬಾರು ಬಾರು ಇಲ್ಲಿ ಇಲ್ಲಿ ಪಾರು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮತ್ತೊಮ್ಮೆ ಮತ್ತೊಂದು ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ಇವತ್ತು ಕೇರಳಕ್ಕೆ ಬಂದು ನಾನು 6-7ನೇ ದಿನ. ಸೊ ಇವತ್ತು ಮತ್ತೊಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಸೊ ಏನಕ್ಕಪ್ಪ ದೇವಸ್ಥಾನಗಳಿಗೆ ಸುತ್ತಾ ಇದೆಯಾ, ಏನ್ ಕತೆ ನಿಂದು ಅಂತ ನೀವು ಕೇಳ್ಬೋದು. ಅಫ್ಕೋರ್ಸ್ ಸ್ನೇಹಿತರೆ, ಕೇರಳ ಅನ್ನೋದು ದೇವರ ನಾಡು ಅಂತಾನೆ ಫೇಮಸ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ದೇವಸ್ಥಾನಗಳಿಗೆ ಯಾವುದೇ ಕೊರತೆ ಇಲ್ಲ. ಪ್ರತಿಯೊಂದು ಗಲ್ಲಿಲೂ ದೇವಸ್ಥಾನಗಳಿದೆ. ಅದರಲ್ಲೂ ಇರ್ತಕ್ಕಂತಹ ಪ್ರತಿಯೊಂದು ದೇವಸ್ಥಾನಗಳು ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದೇ. ಸೊ ಅದೇ ರೀತಿ ನಾನಿವತ್ತು ಬಂದಿರತಕ್ಕಂತಹದ್ದು Thiruvairanikulam Mahadeva ಕ್ಷೇತ್ರಕ್ಕೆ. ಸೊ ಇದು ಇರ್ತಕ್ಕಂಥದ್ದು ಆಲುವ ತಾಲೂಕಿನ ವೆಳ್ಳಾರಪಳ್ಳಿ ಅನ್ನೋ ಒಂದು ಜಾಗದಲ್ಲಿ. ಸೊ ಇದು ಕೂಡ ಒಂದು ವಿಶೇಷ ದೇವಸ್ಥಾನನೇ ಆಗಿರುತ್ತೆ ಸ್ನೇಹಿತರೆ. ಯಾವ ರೀತಿ ವಿಶೇಷತೆ ಹೊಂದಿದೆ ಅಂದ್ರೆ, ಈ ಒಂದು ದೇವಸ್ಥಾನ ಇಲ್ಲಿ ಬಂದು ಪಾರ್ವತಿ ದೇವಿ ಮತ್ತು ಮಹಾದೇವ ನೆಲೆಸಿರ್ತಕ್ಕಂಥದ್ದು. ಅದರಲ್ಲಿ ಮಹಾದೇವನ ದರ್ಶನ ವರ್ಷವಿಡೀ ಸಿಗುತ್ತೆ. ಆದ್ರೆ ಪಾರ್ವತಿ ದೇವಿಯ ದರ್ಶನ ವರ್ಷದಲ್ಲಿ ಬರೀ 12 ದಿವಸಗಳು ಮಾತ್ರ ಸಿಗೋದು ಭಕ್ತಾದಿಗಳಿಗೆ. ಅದು ಹೇಗೆ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವೀಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಹೋಗ್ತಾ ಇದ್ದೀನಿ. ಸೊ ಅದು ನಾನಿವಾಗ ಬಂದಿರೋದು ಯಾವಾಗ ಅಂದ್ರೆ, ಈ ಒಂದು 12 ದಿವಸ ಏನು ದೇವಸ್ಥಾನ ಓಪನ್ ಆಗುತ್ತೆ. ಸೊ ಈ 12 ದಿನ ಯಾವಾಗ ಅಂದ್ರೆ, ಕೇರಳದ ಒಂದು ಅವರ ಒಂದು ಕ್ಯಾಲೆಂಡರ್ ಪ್ರಕಾರ ಧನುರ್ಮಾಸದ ತಿರುವಾದಿರ ಡೇ ಏನಿದೆ, ಆ ತಿರುವಾದಿರ ಅನ್ನೋ ಒಂದು ದಿವಸ ಈ ಒಂದು ಪಾರ್ವತಿ ದೇವಿಯ ಗರ್ಭಗುಡಿನ ಓಪನ್ ಮಾಡ್ತಾರೆ. ಅದು ಬಂದು ನಿಮ್ಗೆ ಈ ಒಂದು ಡಿಸೆಂಬರ್ ಮಿಡ್ ಇಂದ ಜನವರಿ ಒಂದು 10 ಆ ಒಂದು ಇದ್ರಲ್ಲಿ ಬರುತ್ತೆ, ಇನ್ ಬಿಟ್ವೀನ್ ಆ ಒಂದು ಡೇಟಲ್ಲಿ ಬರುತ್ತೆ. ಸೊ ಅದು ಯಾವ ರೀತಿ ಅಂದ್ರೆ, ಡಿಸೆಂಬರ್ ಈ ವರ್ಷ ಅದು ಡಿಸೆಂಬರ್ 26ರಿಂದ ಜನವರಿ 6ನೇ ತಾರೀಕು ತನಕ ಈ ಒಂದು ಪಾರ್ವತಿ ದೇವಿಯ ದರ್ಶನ ಎಲ್ಲ ಭಕ್ತಾದಿಗಳಿಗೂ ಸಿಗ್ತಾ ಇದೆ. ಸೊ ನಾನ್ ಬಂದಿರತಕ್ಕಂಥದ್ದು ಜನವರಿ 2ನೇ ತಾರೀಕು. ಹಾಗೆ ಸ್ನೇಹಿತರೆ, ನೀವು ಕೇಳ್ಬೋದು ಯಾವ ಕಾರಣಕ್ಕೋಸ್ಕರ ಈ ಒಂದು ಪಾರ್ವತಿ ದೇವಿಯ ದರ್ಶನ ವರ್ಷದಲ್ಲಿ 12 ದಿವಸ ಮಾತ್ರ ಸಿಗುತ್ತೆ ಅಂತ. ಸೊ ಇದರ ಒಂದು ಮೂಲ ಹುಡುಕ್ತಾ ಹೋದ್ರೆ ತುಂಬಾನೇ ದೊಡ್ಡ ಸ್ಟೋರಿ ಇದೆ. ಆಕ್ಚುಲಿ ನಾನು ಕೇಳಿರೋ ಪ್ರಕಾರ 2-3 ತರ ಸ್ಟೋರಿ ಕೇಳಿದ್ದೀನಿ. ಅದರಲ್ಲಿ ಯಾವುದು ಕರೆಕ್ಟ್ ಆಗಿರೋದು ಯಾವುದು ಕರೆಕ್ಟ್ ಆಗಿಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಾನು ಕೇಳಿರೋ ಪ್ರಕಾರ ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ಪೂಜಾರಿ ಪೂಜೆ ಮಾಡೋ ಟೈಮಲ್ಲಿ ಏನ್ ಪೂಜೆ ಮಾಡಕ್ಕೆ ಅಂತ ದೇವರ ಒಂದು ಶಿವನ ಮಹಾದೇವನ ಗರ್ಭಗುಡಿನ ಓಪನ್ ಮಾಡುತ್ತಾನೆ, ಆವಾಗ ಶಿವನ ಮುಂದೆ ನೈವೇದ್ಯ ಇರ್ತಿತ್ತಂತೆ. ಸೊ ಪ್ರತಿದಿನ ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲೇನಾಯ್ತು, ಅಲ್ಲಿ ಪೂಜಾರಿಗೆ ಡೌಟ್ ಬಂತು, ಏನಕ್ಕಪ್ಪ ಇದು ಎಲ್ಲಿಂದ ಬರ್ತಾ ಇರ್ಬೋದು ಈ ಒಂದು ನೈವೇದ್ಯ ಅಂತ. ಆ ಒಂದು ಪಾರ್ವತಿ ದೇವಿಯ ಗರ್ಭಗುಡಿನ ಹೋಗಿ ಆ ಒಂದು ಸಮಯ ಏನು ದೇವರ ಒಂದು ಪೂಜೆ ಸಮಯ ಏನಿದೆ ಅದಕ್ಕೂ ಮುಂಚೆನೆ ಪಾರ್ವತಿ ದೇವಿಯ ಗರ್ಭಗುಡಿನ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಪಾರ್ವತಿ ದೇವಿ ಶಿವನಿಗೋಸ್ಕರ ನೈವೇದ್ಯವನ್ನ ತಯಾರಿಸ್ತಾ ಕೂತಿರ್ತಾರಂತೆ. ಸೊ ಇದನ್ನು ನೋಡಿದ ಪಾರ್ವತಿ ದೇವಿ ಕೋಪಗೊಂಡು ನಾನು ಇಲ್ಲಿಂದ ಹೊರಡ್ತೀನಿ, ಸೊ ಆ ರೀತಿ ನಾನು ಇಲ್ಲಿಂದ ಹೋಗ್ತೀನಿ, ನಾನಿಲ್ಲಿ ನಿಲ್ಸಲ್ಲ, ಆ ಥರ ಒಂದು ಕೋಪ ಮಾಡ್ಕೊಂಡು ಹೇಳಿದಾಗ ಪೂಜಾರಿ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾನಂತೆ. ಏನು ಅಂದ್ರೆ, ನೀನು ಈ ತರ ಇಲ್ಲಿಂದ ಹೋದ್ರೆ ಭಕ್ತಾದಿಗಳಿಗೆಲ್ಲ, ನಿನ್ನನ್ನು ನಂಬ್ಕೊಂಡು ಬರೋ ಭಕ್ತಾದಿಗಳಿಗೆಲ್ಲ ಮೋಸ ಆಗುತ್ತೆ, ಅವ್ರು ಬಂದು ನಿನ್ನ ನೋಡಕ್ಕಾಗಲ್ಲ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಪಾರ್ವತಿ ದೇವಿ ಏನ್ ಮಾಡ್ತಾಳೆ, ಸರಿ ಹಾಗಾದ್ರೆ ನನ್ನ ದರ್ಶನ ಇಲ್ಲಿನ ಭಕ್ತಾದಿಗಳಿಗೆ ವರ್ಷದಲ್ಲಿ 12 ದಿನ ಮಾತ್ರ ಸಿಗೋ ಹಾಗೆ ಮಾಡ್ಬೇಕು ಅಂತ ಹೇಳಿ, ಸೊ ಈ ಒಂದು ಮಾಸ ಧನುರ್ಮಾಸದ ತಿರುವಾದಿರ ಅನ್ನೋ ದಿವಸ ದೇವಸ್ಥಾನ ಓಪನ್ ಮಾಡಿ ತುಂಬಾ ದೊಡ್ಡ ಜಾತ್ರೆನೇ ನಡೆಸ್ತಾರೆ ಇಲ್ಲಿ. ಯಾವ ರೀತಿ ಅಂದ್ರೆ, ಅದು ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ನಡತುರಪ್ಪು ಮಹೋತ್ಸವ ಅಂತ. ನಡತುರಪ್ಪು ಅಂದ್ರೆ ಅದೇ ಗರ್ಭಗುಡಿನ ಓಪನ್ ಮಾಡುವಂತಹ ದಿವಸ, ತುಂಬಾ ದೊಡ್ಡ ಜಾತ್ರೆನೇ ನಡೆಯುತ್ತೆ ಇಲ್ಲಿ. ಸೊ ಈ ರೀತಿ ಸ್ನೇಹಿತರೆ, ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಪ್ರತಿಯೊಂದು ಸ್ಟೋರಿನೂ ಇರುತ್ತೆ. ಇದೇ ತರ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ದೇವರ ಒಂದೊಂದು ಕಥೆಗಳಿರುತ್ತೆ. ಸೊ ಅದೇ ರೀತಿ ಈ ಒಂದು ದೇವಸ್ಥಾನದ ನನಗೆ ತಿಳಿದಂತಹ ಒಂದು ಚಿಕ್ಕದಾಗಿ ನಿಮ್ಗೆ ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ಸ್ನೇಹಿತರೆ, ನಾನು ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಿದ್ದೀನಿ. ಆಕ್ಚುಲಿ ಒಳಗಡೆ ಏನು ನೀವು ಗರ್ಭಗುಡಿ ಒಳಗಡೆ ಎಲ್ಲ ಹೋಗಿ ವಿಡಿಯೋ ಮಾಡೋಕ್ಕಂತೂ ಬಿಡಲ್ಲ, ತುಂಬಾ ಸ್ಟ್ರಿಕ್ಟ್ ಇಲ್ಲಿ. ಸೊ ಅದರಿಂದ ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಸೊ ದೇವಸ್ಥಾನ ತುಂಬಾ ದೊಡ್ಡದಾಗಿದೆ. ಹಾಗೆ ಜಾತ್ರೆ ಇರೋ ಕಾರಣದಿಂದಾಗಿ ಅಲ್ಲಿ ಇಲ್ಲಿ ಟಾರ್ಪಲ್ ಅದು ಇದೆಲ್ಲ ಹಾಕಿರೋದ್ರಿಂದ ದೇವಸ್ಥಾನದ ಒಂದು ಕರೆಕ್ಟಾಗಿ ನಿಮಗೆ ತೋರ್ಸಕ್ಕಾಗ್ಲಿಲ್ಲ, ಕ್ಷಮಿಸಿ. ಸೊ ದೇವಸ್ಥಾನದ ಒಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಹಾಕೊಂಡು ಇವಾಗ ನಾವು ಹೊರಡ್ತಾ ಇದ್ವಿ. ಹಾಗೆ ಸ್ನೇಹಿತರೆ, ನಾನು ನಿಮಗೆ ಇನ್ನೊಂದು ವಿಷಯನ ತಿಳಿಸ್ಕೊಡ್ಬೇಕು. ಅದೇನು ಅಂದ್ರೆ, ಈ ಒಂದು ದೇವಸ್ಥಾನದಲ್ಲಿ ಬರೀ ಶಿವ ಪಾರ್ವತಿ ಮಾತ್ರ ಅಲ್ಲ, ಹಾಗೆ ಗಣೇಶನ ಒಂದು ಗುಡಿ ಇದೆ, ಹಾಗೆ ಸತೀದೇವಿಗೂ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಗುರು ವಿಷ್ಣುಗೂ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಅಯ್ಯಪ್ಪನಿಗೂ ಒಂದು ದೇವಸ್ಥಾನ ಇದೆ. ಸೊ ಇಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ಶಿವ ಮತ್ತೆ ಪಾರ್ವತಿ, ಹಾಗೆ ಗಣೇಶ, ಸತೀದೇವಿ, ಯಕ್ಷಿ, ಅಯ್ಯಪ್ಪ ಸ್ವಾಮಿ, ಹಾಗೆ ಬ್ರಹ್ಮ, ವಿಷ್ಣು ಇವರುಗಳಿಗೂ ಒಂದು ಗುಡಿನ ಕಟ್ಕೊಟ್ಟಿದ್ದಾರೆ. ತುಂಬಾನೇ ದೊಡ್ಡದಾಗಿದೆ ದೇವಸ್ಥಾನ, ತುಂಬಾನೇ ಚೆನ್ನಾಗೂ ಕೂಡ ಇದೆ.
ಹಾಗೆ ಸ್ನೇಹಿತರೆ, ನೀವಿಲ್ಲೆಲ್ಲ ನೋಡ್ತಾ ಇರ್ಬೋದು. ಸೊ ಒಂದು ದೇವಸ್ಥಾನದಲ್ಲಿ ಜಾತ್ರೆಗೆ ಏನೇನು ಅರೇಂಜ್ಮೆಂಟ್ಸ್ ಮಾಡಿರ್ತಾರೋ, ಸೊ ಅದೇ ರೀತಿ ದೇವಸ್ಥಾನದ ಒಂದು ಎಂಟ್ರಿನೇ ಒಂದು ಕಡೆ ಇದೆ, ಹಾಗೆ ಎಕ್ಸಿಟ್ ಒಂದ್ ಕಡೆ ಮಾಡಿದ್ದಾರೆ. ಸೊ ಎಕ್ಸಿಟ್ ಅಲ್ಲಿ ಏನು ದೇವಸ್ಥಾನದ ಒಂದು ದರ್ಶನ ಮುಗಿಸ್ಕೊಂಡು ಬರುವವ್ರಿಗೆ ಬರ್ತಾ ಇಲ್ಲಿ ನಿಮ್ಗೆ ಒಂದು ಶಾಪಿಂಗ್ ತರ ನಾರ್ಮಲ್ ಆಗಿ ದೇವಸ್ಥಾನದಲ್ಲೆಲ್ಲ ಇರ್ಬೋದು, ಆ ತರ ಒಂದು ಸೆಟಪ್ ಕೂಡ ಇದೆ. ಇಲ್ಲಿ ಪರ್ಚೇಸ್ ಮಾಡೋರು ಅದು ಇದು ಪರ್ಚೇಸು ಕೂಡ ಮಾಡ್ಬೋದು. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಾನು ಇವಾಗ ಮನೆಗೆ ಹೊರಡುವಂತಹ ಸಮಯ.